ಹಾಯ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಯಾಕೆ ಅಂದರೆ ಇವತ್ತು ನಾವು ವಿಧಾನಸೌಧಗೆ ಹೋಗಬೇಕು ಅಂತ ಬೇಗ ಬೇಗ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ವಾಶ್ ಮಾಡಿದ್ದೆ, ಕೆಲವೊಂದು ಬಟ್ಟೆ ಒಣಗಿರೋದಿತ್ತು. ಒಣಗಿರೋ ಬಟ್ಟೆನ ತೊಗೊಂಡು ಹಾಗೆ ವಾಶ್ ಮಾಡಿದ ಬಟ್ಟೆನ ಒಣ ಹಾಕಿ ಮತ್ತು ಹೋಗಿ ಬೇಗ ರೆಡಿಯಾಗೋಣ ಅಂತ ಬೇಗ ಬೇಗ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ತಿದ್ದೆ. ನಾವು ಯಾಕೆ ಸಾಯಂಕಾಲ ವಿಧಾನಸೌಧಗೆ ಹೋಗಬೇಕು ಅಂತ ಅಂದ್ಕೊಂಡೆ. ವಿಧಾನಸೌಧ ಹೇಗಿದೆ ಅಂತ ವಿಡಿಯೋದಲ್ಲಿ ನಿಮಗೂ ದರ್ಶನ ಮಾಡಿಸ್ತೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ, ಹತ್ರ ಹೋಗಿ ವಿಧಾನಸೌಧ ಎಲ್ಲ ಹೇಗಿದೆ ಅಂತ ನೋಡೋಣ. ವಿಧಾನಸೌಧ ಹತ್ರ ಏನೋ ಬಂದ್ವಿ. ಅಲ್ಲಿ ಬಂದು ನೋಡಿದ್ರೆ ವಿಧಾನಸೌಧ ಅಲ್ಲ ಫ್ರೆಂಡ್ಸ್, ಅದು ವಾಲ್ ಪೋಸ್ಟರ್ ಆಗಿತ್ತು. ನಮ್ಮನ್ನು ಅಟ್ರಾಕ್ಷನ್ ಮಾಡೋದಕ್ಕೋಸ್ಕರ ವಿಧಾನಸೌಧನ ತೊಗೊಂಬಂದು ಇಲ್ಲಿ ಶಿಫ್ಟ್ ಮಾಡಿರೋ ಥರ ಅವರು ವಾಲ್ ಪೋಸ್ಟರ್ನ ಹಾಕಿದ್ರು. ನಾವು ನೋಡಿ ಬಕ್ರಾಗ್ಲಾದ್ವಿ. ಬಕ್ರ ಆಗಿದ್ದಲ್ಲದೆ ಅವ್ರಿಗೆ ನೂರು ರೂಪಾಯಿ ಕೊಟ್ಟು ಟಿಕೆಟ್ನ ತೊಗೊಂಡು ಒಳಗಡೆ ಎಂಟ್ರಿ ಆದ್ವಿ. ತುಂಬಾ ಮೋಸ ಅನ್ನಿಸ್ತು ನನಗೇನೋ. ಏ ವಿಧಾನಸೌಧ ಒಳಗಡೆ ಎಂಟ್ರಿ ಆಗ್ತಿದ್ದಾಗೇ ಪುನೀತ್ ರಾಜ್ಕುಮಾರ್ ಅವ್ರ ಪೋಸ್ಟರು, ನಮ್ಮ ಮಾಲೂರು ಮಾರಿಕಾಂಬ ದೇವ್ರದ್ದು ಪೋಸ್ಟರ್ನ ಅಂಟಿಸಿದ್ರು. ಇನ್ನು ಕೆಲವು ತುಂಬ ಜನ ತುಂಬ ಪೋಸ್ಟರ್ಸ್ನ ಹಾಕಿದ್ರು, ನಮ್ಮ ಇಂಡಿಯನ್ ಫ್ಲ್ಯಾಗ್ ಹಾಕಿದ್ರು. ಮತ್ತು ನಾವು ನೋಡೋಣ ಹೇಗಿದೆ ಅಂತ ಹಾಗೆ ನೋಡ್ತಿದ್ವಿ. ಎಲ್ಲರೂ ಹೋಗಿ ಎಲಿಫೆಂಟ್ ಜೊತೆ ಸೆಲ್ಫಿ ತೊಗೊಳ್ತಿದ್ರು. ನಾವು ಒಂದ್ಸರಿ ಸೆಲ್ಫಿ ತೊಗೊಳ್ಳೋಣ ಅಂತೇಳ್ಬಿಟ್ಟು ತುಂಬಾ ಜನ ಇದ್ದರು ಅಂತ ಈಗ ಸೆಲ್ಫಿ ತೊಗೊಳೋದಕ್ಕೆ ಹೋದೆ. ಪಾಪ ಎಲಿಫೆಂಟ್ ಏನು ಮಾಡ್ತಿತ್ತಂದರೆ ನನ್ನನ್ನು ಒದೆಯೋದಾಗಲಿ, ಸೊಂಡ್ಲಲ್ಲಿ ಹಾಕಿ ತ ತಳ್ಳೋದಾಗಲಿ ಅಥವಾ ಏನೂ ಮಾಡಲಿಲ್ಲ. ಒಂದಂತ ತೊಗೊಳ್ಳೋಣ ಅಂತ ನೋಡಿದೆ, ಪಾಪ ಅದಕ್ಕೂ ಒಂದು ಜೀವ ಇದೆ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ವಾಪಸ್ ಬಂದೆ ಫ್ರೆಂಡ್ಸ್ ನಾನು. ಇದೇನು ರಿಯಲ್ ಎಲಿಫೆಂಟ್ ಅಂತ ಅಂದ್ಕೊಂಡ್ರಾ? ಇದು ರಿಯಲ್ ಎಲಿಫೆಂಟ್ ಅಲ್ಲ ಫ್ರೆಂಡ್ಸ್, ಇದು ರೋಬೋಟಿಕ್ ಎಲಿಫೆಂಟ್ ಅಷ್ಟೇ ಅದು. ಪಾಪ ತುಂಬ ಜನ ತುಂಬ ಸೆಲ್ಫಿಗಳು ತೊಗೊಳ್ಳೋದು ಎಲ್ಲ ಮಾಡ್ತಿದ್ರು. ಎಲಿಫೆಂಟ್ಗೆ ಯಾಕೆ ಸುಸ್ತಾಗುತ್ತೆ? ರೋಬೋಟಿಕ್ ಎಲಿಫೆಂಟ್ ಅಲ್ವಾ, ಅದಕ್ಕೆ ಅದಕ್ಕೆ ಆ ಎಲಿಫೆಂಟು ಸೈಲೆಂಟಾಗಿ ಫೋಸ್ ಕೊಡ್ತಿದೆ ಜನಕ್ಕೆ.
ಆನೆ ಮಹಾರಾಜರ ದರ್ಶನ ಮುಗಿದ ನಂತರ ಇನ್ನೂ ಸ್ವಲ್ಪ ಒಳಗಡೆ ಬಂದ್ವಿ. ಒಳಗಡೆ ಬಂದರೆ ರೋಬೋಟಿಕ್ ಬರ್ಡ್ಸ್ ಇತ್ತು. ಹಾಗೆ ರೋಬೋಟಿಕ್ ಬರ್ಡ್ಸ್ ಜೊತೆ ಎಲ್ಲ ನಾನು ಒಂದು ವೀಡಿಯೋ ಮಾಡಿಕೊಂಡೆ. ಈ ಪೆಂಗ್ವಿನ್ಗಳು ನೋಡೋಷ್ಟರಲ್ಲಿ ನನಗೊಂದು ಕತೆ ಜ್ಞಾಪಕ ಬಂತು. ಈಗ ಪೆಂಗ್ವಿನ್ದೇ ಒಂದು ಟ್ರೆಂಡಿಂಗ್ ಸ್ಟೋರಿ ನಡೀತಿದೆ. ಒಂದು ಪೆಂಗ್ವಿನ್ನು ಪೆಂಗ್ವಿನ್ನು ಇದನ್ನು ಗ್ರೂಪ್ನ ಬಿಟ್ಟು ಎಲ್ಲೋ ಒಂದು ಪೆಂಗ್ವಿನ್ ಸಿಂಗಲ್ಲಾಗಿ ಆಪೋಸಿಟ್ ಡೈರೆಕ್ಷನಲ್ಲೇ ಹೋಗ್ತಿತ್ತಂತೆ. ಅದನ್ನು ವೀಡಿಯೋನ ಇವಾಗ ಎಲ್ಲ ಕಡೆ ವೀರ ವೀಡಿಯೋ ವೈರಲ್ ಆಗ್ತಿದೆ. ಬಿಟ್ಟು ಬಂದಿರೋ ಬ ಪೆಂಗ್ವಿನ್ನು ಮೋಸ್ಟ್ಲಿ ಬಂದು ಈ ಪೆಂಗ್ವಿನ್ಸ್ ಜೊತೆ ಜೋಡಿ ಆಗಿರಬೇಕು ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಮೋಸ್ಟ್ಲಿ ಇಲ್ಲಿ ನಾಲ್ಕು ಇದ್ದಿದ್ದ ಪೆಂಗ್ವಿನ್ ಈಗ ಐದಾಗಿರ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಬರ್ಡ್ಸ್ನ ಪ್ರಪಂಚ ಮುಗಿಸ್ಕೊಂಡು ನಾವು ಇನ್ನೂ ಸ್ವಲ್ಪ ಒಳಗಡೆ ಬಂದರೆ ಇಲ್ಲಿ ಸ್ಟಾಲ್ಸ್ನ ಇಟ್ಟಿದ್ದರು. ಸ್ಟಾಲ್ಸ್ ಅಂದರೆ ಇವಾಗ ಬ್ಯಾಂಗಲ್ಸು, ಇಯರಿಂಗ್ಸು ಆ ಥರದ್ದೆಲ್ಲ ಇಟ್ಟಿದ್ದರು. ಕೆಲವೊಂದು ಇಲ್ಲಿ ಗೇಮಿಂಗ್ಸ್ ಇಟ್ಟಿದ್ದರು. ಗೇಮಿಂಗ್ಸ್ಗೆ ಟೆನ್ ಬಾಲ್ ಕೊಡ್ತಾರೆ. ಟೆನ್ ಬಾಲ್ ಕೊಟ್ಟಾಗ ನಾವು ಎಷ್ಟು ಬಾಲ್ ನಂಬರ್ಸ್ ಒಳಗಡೆ ಹಾಕ್ತೀವೋ ಅಷ್ಟನ್ನು ಕೌಂಟ್ ಮಾಡಿ ಆ ನಂಬರ್ಗೆ ಏನು ಮ್ಯಾಚ್ ಅಂದರೆ ನಂಬರ್ಗೆ ಯಾವುದು ನಂಬರ್ಗೆ ಬಂದಿರುತ್ತೋ ಆ ನಂಬರಲ್ಲಿ ಏನಿರುತ್ತೋ ಆ ಗಿಫ್ಟ್ ಐಟಮ್ನ ನಮಗೆ ಕೊಡ್ತಾರಂತೆ. ಸ್ಟಾಲ್ಸ್ನ ನೋಡಿಕೊಂಡು ಇನ್ನೂ ಒಳಗಡೆ ಬಂದ್ವಿ. ಬಂದಾಗ ನಮಗೆ ಇಲ್ಲಿ ಒಂದು ಮಂಚೂರಿಯನ್ ಕಾರ್ನರ್ ಅಂತ ಸಿಕ್ತು. ಇದು ಒಂದೇ ಫುಡ್ ಸ್ಟಾಲ್ ಇದ್ದಿದ್ದು. ಈ ಒಂದು ಫುಡ್ ಸ್ಟಾಲು ತುಂಬಾ ರಶ್ ಇತ್ತು. ರಶ್ ಅಂದರೆ ಕುತ್ಕೊಳೋದಕ್ಕೆ ಪ್ಲೇಸು ಇರಲಿಲ್ಲ. ನಾವು ಒಂದು ಏನು ಬೇಲ್ಪುರಿನ ತೊಗೊಂಡು ತಿಂದ್ಬಿಟ್ಟು ಹಾಗೆ ಇನ್ನೂ ಸ್ವಲ್ಪ ಒಳಗಡೆ ಬಂದ್ವಿ. ಇಲ್ಲಿ ಒಳಗಡೆ ಬಂದರೆ ಮಕ್ಳಿಗೆ ತುಂಬಾ ಗೇಮ್ಸ್ ಇತ್ತು. ಮಕ್ಕಳ ಗೇಮ್ಸ್ ಅಂದರೆ ಇವಾಗ ಒಂದು ಗೇಮ್ಗೆ ಬಂದು fifty rupees, sixty rupees, eighty rupees ಆ ಥರ ಇತ್ತು. ಈ ಥರ ಗೇಮ್ಸ್ ಎಲ್ಲ ಇತ್ತು. ಈ ಥರ ಗೇಮ್ಸಲ್ಲಿ ನೀವು ಯಾವತ್ತಾದರೂ ಆಡಿದ್ದೀರಾ ಫ್ರೆಂಡ್ಸ್? ಆಡಿದರೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ನಾನೇನು ಟ್ರೈ ಮಾಡೋದಕ್ಕೆ ಹೋಗಲಿಲ್ಲ, ಅದನ್ನು ನೋಡೋಷ್ಟರಲ್ಲೇ ತುಂಬ ಭಯ ಆಗ್ತಿತ್ತು. ಅಷ್ಟು ಭಯ ಪಟ್ಕೊಂಡು ಅದರಲ್ಲಿ ಹೋಗಿ ಆಡೋದಕ್ಕಿಂತ ಸೈಲೆಂಟಾಗಿ ವೀಡಿಯೋ ಮಾಡ್ಕೊಳೋದೇ ಬೆಸ್ಟ್ ಅನ್ನಿಸ್ತು. ಅದಕ್ಕೆ ಬರೀ ವೀಡಿಯೋ ಮಾಡ್ಕೊತ ನಾನು ಎಂಜಾಯ್ ಮಾಡಿದೆ ಅಷ್ಟೇ.
ಈ ಗೇಮ್ಗೆ ಮಕ್ಕಳಿಗೆ ಒಬ್ಬರಿಗೆ ಒಂದು ಪರ್ಸನ್ಗೆ fifty rupees to sixty rupees charge ಮಾಡ್ತಿದ್ರು. ಇಲ್ಲಿ ಕೆಲವು ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು. ಈ ಮಕ್ಕಳು ಎಂಜಾಯ್ ಮಾಡೋದ್ರ ಮುಂದೆ ಫಿಫ್ಟಿ ಸಿಕ್ಸ್ಟಿ ರುಪೀಸ್ ಏನು ಕಡಿಮೆ ಅನ್ನಿಸ್ತು, ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಹಾಗೆ ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಟ್ರೈನ್ ಯಾಕೋ ಪಾಪ ತುಂಬ ಸ್ಟಾಪ್ ಆಗಿಬಿಟ್ಟಿತ್ತು. ಎಷ್ಟು ಟ್ರೈ ಮಾಡಿದ್ರು ಮೂವ್ ಆಗ್ತಿರ್ಲಿಲ್ಲ. ಮತ್ತು ಏನೋ ಕಷ್ಟಪಟ್ಟು ಟ್ರೈನ್ನ ಮತ್ತೆ ಮೂವ್ ಮಾಡಿದ್ರು. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು ಟ್ರೈನಲ್ಲಿ. ಪಾಪ ಟ್ರೈನಿಗೆ ಯಾಕೋ ಏನೋ ಸುಸ್ತಾಗ್ಬಿಡ್ತೇನೋ ಅಲ್ಲೇ ನಿಂತ್ಕೊಂಡಿತ್ತು. ಮತ್ತೆ ರೀಸ್ಟಾರ್ಟ್ ಮಾಡಿದ್ರು, ಮತ್ತೆ ರನ್ ಆಗ್ತಿತ್ತು. ಇಲ್ಲಿ ಟ್ರೈನಲ್ಲಿ ಹೋದಾಗೂ ಇಷ್ಟು ಖುಷಿ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ. ಈ ಸಣ್ಣ ಟ್ರೈನಲ್ಲಿ ಹೋದರೆ ಆ ಜನ ಅಷ್ಟು ಖುಷಿ ಪಡ್ತಾರೆ, ಯಾಕೋ ಗೊತ್ತಿಲ್ಲ. ಅದರಲ್ಲಿ ಏನು ಸ್ಯಾಟಿಸ್ಫ್ಯಾಕ್ಷನ್ ಇದೆಯೋ, ನನಗೇನೋ ಹೋಗಿ ಆಡಬೇಕು ಅನ್ನೋ ಫೀಲಿಂಗೇ ಬರಲಿಲ್ಲ. ಟ್ರೈನ್ ಜರ್ನಿ ಎಲ್ಲ ಮುಗಿಸ್ಕೊಂಡು ಇನ್ನೂ ಮುಂದೆ ಬಂದ್ವಿ. ಇಲ್ಲಿ ಜಾಯಿಂಟ್ ವೀಲ್ ಇತ್ತು. ಜಾಯಿಂಟ್ ವೀಲಲ್ಲಿ ಜನನೇ ಇಲ್ಲ. ತುಂಬ ಗೇಮ್ಸಲ್ಲಿ ಜನನೇ ಇಲ್ಲ, ಖಾಲಿ ಖಾಲಿ ಬಿದ್ದಿತ್ತು. ಬಟ್ ಅವರಿಗೆ ನನ್ನ ಪ್ರಕಾರ ನೋಡಿದ್ರೆ ಈ ಎಕ್ಸಿಬಿಷನ್ಗೆ ತಕ್ಕಾಗೆ ಬೇಕಾಗಿರ್ತಕ್ಕಂಥ ಜನನೇ ಇಲ್ಲ. ಜನ ಅಂದರೆ ಇವಾಗ ಎಕ್ಸಿಬಿಷನ್ ಮಾಡ್ತಿದ್ದಾರೆ ಅಂದರೆ ಜನ ಇದ್ರೇ ಪಾಪ ಅವ್ರಿಗೂ ಬಿಸ್ನೆಸ್ ಆಗೋದು. ಎಷ್ಟು ಚಳಿ ಇತ್ತು ಅಂದರೆ ತುಂಬಾ ತುಂಬ ಚಳಿ ಇತ್ತು. ಅಂಥ ಚಳಿಯಲ್ಲಿ ಪಾಪ ಅವರು ಕೂತ್ಕೊಂಡು ಜನ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ಜನನೇ ಬಂದಿಲ್ಲ ಅಂದರೆ ಅವರಿಗೆ ಬಿಸ್ನೆಸ್ಸು ಇಲ್ಲ, ಡೈಲಿ ಕೂಲಿ ಪಾಡಿಲ್ಲ, ಆ ಥರ ಇರುತ್ತೆ. ಜಾಯಿಂಟ್ ವೀಲಲ್ಲಿ ಜನನೇ ಇಲ್ಲ. ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ವಿಧಾನಸೌಧನ ಒಂದು ಸರಿ ಇನ್ನೊಂದು ಸರಿ ನೋಡಿಕೊಂಡು ನಾವು ಮನೆಗೆ ವಾಪಸ್ ಆಗ್ತಿದ್ದೀವಿ. ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Bye friends.